ಅರ್ನಿಂಗ್ ಅಂದರೆ ಇದು ಯೂಟ್ಯೂಬಲ್ಲಿ ಮೂವತ್ತ ಎರಡು ಲಕ್ಷ ಇದು ಒಂದೇ ಒಂದು ಕಾರಿಂದ ಬಂದಿದೆ ನನಗೆ.
ಮೂವತ್ತೆರಡು ಲಕ್ಷ ಇದೊಂದು ಈ ಕಾರ್ ಬೆಲೆ?
ಇದು ಎರಡು ಸಾವಿರದ ಎರಡು ನೂರು ರೂಪಾಯಿನೋ ಎರಡು ಸಾವಿರದ ನಾಲ್ಕು ಗೋಲ್ಡ್ ಪ್ಲೇ ಬಟನ್ ಬಂದಿರ್ಬೋದು. ಅಂದರೆ ಒಂದು ಭಾಳ ಒಂದು ಒಂದು ವರ್ಷದ ಡಿಫ್ರೆನ್ಸಲ್ಲೇ ಬಂದಿರೋದು.
ಹ್ಮ್
ಇದನ್ನು ಬಂದು ಹೊಡೆದ್ರೆ ಏನಾಗಲ್ಲ, ಅದನ್ನು ಬಂದು ಹೊಡೆದ್ರೆ ಮೇ ಬಿ ನಮಗೊಂದು ಸ್ವಲ್ಪ ಏಟ್ ಆಗೋ ಚಾನ್ಸಸ್ ಇರುತ್ತೆ.
ಹ್ಮ್ ಓಕೆ.
ಸೊ ಮಕ್ಕಳಿಗೆಲ್ಲ ನಾವು ಇದನ್ನು ರೆಕಮೆಂಡ್ ಮಾಡೋದು. ಈಗ ಒಂದು ಟೋಟಲ್ ಈ ಕಾರ್ಗೆ ನಾನು ಖರ್ಚು ಮಾಡಿರೋದು ಆ ಸಿಕ್ಸ್ ತರ್ಟಿ ರುಪೀಸು.
ಓ
ಆಮೇಲೆ ಇವಾಗ ಈ ಟೋಟಲ್ ಈ ಕಾರ್ ವ್ಯಾಲ್ಯೂ ಕೇಳಬೇಕಂತಂದ್ರೆ ಒಂದು ಹದಿನೆಂಟು ಲಕ್ಷ ಅಂದ್ಕೊಳ್ಳಿ ಇವಾಗ. ಸೊ ಇದು ಬಂದುಬಿಟ್ಟು ಪ್ರೊಫೆಷ್ನಲ್ ಏರ್ಕ್ರಾಫ್ಟ್. ಅಂದರೆ ಇದು ನೀವು ಆಲ್ಮೋಸ್ಟ್ ಅಲ್ಲಿ ಒಂದು ಸೆವೆಂಟಿ ಟು ಹಂಡ್ರೆಡ್ ಸ್ಪೀಡ್ ಹೋಗುತ್ತೆ ಇದು. ಒಂದು ಲಕ್ಷ ಆದ ತಕ್ಷಣ ನನಗೆ ಆ್ಯಾವ್ರೇಜ್ ಒಂದು ಟೂ ತ್ರೀ ಮೇಲೆ ಆ ಥರ ಇತ್ತು.
ಎರಡು ಮೂರು ಲಕ್ಷ.
ಎರಡು ಮೂರು ಲಕ್ಷ. ಒಂದು ಕೋಟಿ ಅಲ್ಲ, ನೂರು ಕೋಟಿನೂ ಕೊಟ್ಟು ಎಷ್ಟೇ ತೊಗೊಂಡ್ರು ಅವ್ರು ರೋಡಲ್ಲೇ ಓಡಬೇಕು, ಟ್ರಾಫಿಕಲ್ಲೇ ಸಿಕ್ಕಾಕೋಬೇಕು. ಬಟ್ ನಿಮ್ಮ ಫ್ಲೈಯಿಂಗ್ ವೆಹಿಕಲ್ ಅನ್ನೋದಿದ್ದರೆ ನಿಮ್ಮ ಮನೆ ಮೇಲೇ ಟೇಕ್ ಆಫ್ ಮಾಡಿಬಿಟ್ಟು ನೀವು ಎಲ್ಲಿ ಹೋಗಬೇಕು ಅಲ್ಲಿ ಹೋಗ್ಬೋದು. ಒಂದು ಕೈಯಲ್ಲಿ ಹಿಡಿದಿರೋದು ತಮ್ನೇಲಿರುತ್ತೆ, ಇನ್ನೊಂದು ಬಂದುಬಿಟ್ಟು ಫ್ಲೈಯಿಂಗ್ದಿರುತ್ತೆ. ಸೊ ನಿಮ್ಗೆ ಎರಡೂ ಚಾನಲ್ ವಿಸಿಟ್ ಮಾಡಿದ್ರೆ ನಿಮ್ಗೆ ಎರಡೂ ಡಿಫ್ರೆನ್ಸ್ ಅನಿಸುತ್ತೆ. ಇದು ನಂದು ಫಸ್ಟ್ ಚಾನಲ್ datta benur creation. ಇದು ಫೋರ್ಟೀನಲ್ಲಿ ಕ್ರಿಯೇಟ್ ಮಾಡಿರೋದು, ಇದು ಸಿಕ್ಸ್ಟೀನಲ್ಲಿ ಇಯರ್ ಎಂಡಿಂಗಲ್ಲಿ ಕ್ರಿಯೇಟ್. ಫ್ಯಾಮ್ಲಿಯಲ್ಲಿರೋದು ಅವಾರ್ಡ್ಗಳು. ಇದು ನಾನು ನಮ್ಮ ತಾಯಿಯವರು ಜಸ್ಟ್ ಇಟ್ಕೊಂಡಿರೋದು. ಇದು ನಮ್ಮ ಅತ್ತಿಗೆಯವರು, ಇದು ನಮ್ಮ ಅಣ್ಣ. ಸೊ ನಂದು ಎರಡು ಗೋಲ್ಡ್ ಪ್ಲೇ ಬಟನ್ ಬಂದಿರೋದು, ನಮ್ಮ ಅಣ್ಣ ಅವ್ರದ್ದೊಂದು ಗೋಲ್ಡ್ ಪ್ಲೇ ಬಟನ್ನು, ನಂದು ಎರಡು ಸಿಲ್ವರ್ ಬಂದಿರೋದು, ನಮ್ಮ ಅತ್ತಿಗೆ ಅವ್ರದ್ದು ಒಂದು ಸಿಲ್ವರು, ಆಮೇಲೆ ನಮ್ಮ ಅಣ್ಣ ಅವ್ರದ್ದೊಂದು ಎರಡು ಸಿಲ್ವರ್, ಆ ಥರ ಬಂದಿರೋದು. ಮೂರು ವರ್ಷ ಅಂದರೆ ಫುಲ್ ಎಫರ್ಟ್ ಹಾಕಿ ಮಾಡಿದ್ರೆ ಇವಾಗ ನಾನು ವೀಡಿಯೋ ಹಾಕಿಲ್ಲ ಅಂದರೂ ದುಡ್ಡು ಬರುತ್ತೆ ನನಗದು. ಆ ಥರ ಒಂದು ರೆವಿನ್ಯೂ ಬರುತ್ತಂದರೆ ಯಾರಿಗಾದರೂ ತಲೆ ಓಡೋಕ್ಕೆ ಶುರು ಮಾಡುತ್ತೆ. ಸೊ ರೆವಿನ್ಯೂ ಅನ್ನೋದು ತುಂಬ ಇಂಪಾರ್ಟೆಂಟು. ಈ ಕಾರ್ ಇದೆಯಲ್ಲ, ಈ ಕಾರಲ್ಲಿ ನಾನು ತುಂಬ ಪ್ರಾಜೆಕ್ಟ್ ಮಾಡಿರೋದು. ಸೊ ನಾನು ಈ ಕಾರ್ ದುಡ್ಡಲ್ಲಿ ಆ ಕಾರ್ ತೊಗೊಂಡಿರೋದು. ಬಟ್ ಈ ಕಾನ್ಸೆಪ್ಟ್ ಕಾರ್ ಬಂದುಬಿಟ್ಟು ಎಂಟು ಲಕ್ಷ ಏನು ಒಂಬತ್ತು ಲಕ್ಷ ಇದರಿಂದ ಬಂದಿದೆ. ಬಟ್ ಈ ಕಾರ್ ಇಟ್ಕೊಂಡು ನಾನು ಸುಮಾರು ಪ್ರಾಜೆಕ್ಟ್ ಮಾಡಿರೋದು. ನೀವು ನಂಬೋದಿಲ್ಲ, ಆಲ್ಮೋಸ್ಟ್ ಒಂದು ಏಳೆಂಟು ಪ್ರಾಜೆಕ್ಟ್ ಮಾಡಿರಬೇಕು.
ಓಕೆ.
ಸೊ ಒಂದು ಕಾರ್ ತೊಗೊಂಬಂದರೆ ನಾವು ಏನು ಮಾಡ್ತೇವೆ ಅಂದರೆ ಇದರಲ್ಲಿ ಎಷ್ಟಾಗುತ್ತೆ ಅಷ್ಟು ಪ್ರಾಜೆಕ್ಟ್ ಮಾಡಿಬಿಡೋದು. ಸೊ ಇವಾಗಲೂ ಕೂಡ ಮಾಡ್ಬೋದು ಮಾಡಬೇಕಂದ್ರೆ ಇದರಲ್ಲಿ.
ಹ್ಮ್
ಬಟ್ ಟೋಟಲ್ ಈ ಕಾರ್ಗೆ ನಾನು ಖರ್ಚು ಮಾಡಿರೋದು ಆ ಸಿಕ್ಸ್ ತರ್ಟಿ ರುಪೀಸು. ಆಮೇಲೆ ಇವಾಗ ಈ ಟೋಟಲ್ ಈ ಕಾರ್ ವ್ಯಾಲ್ಯೂ ಕೇಳಬೇಕಂತಂದ್ರೆ ಒಂದು ಹದಿನೆಂಟು ಲಕ್ಷ ಅಂದ್ಕೊಳ್ಳಿ ಇವಾಗ. ಸೊ ಆ ಥರ
ಓ ಮೈ ಗಾಡ್. ನಮ್ಮ ವೀಕ್ಷಕರು ನೋಡ್ತಾ ಇರೋರು ಅನ್ಕೋತಾರೆ, ಈ ಥರನೂ ಮಾಡ್ಬೋದಾ, ಹೆಂಗಪ್ಪ ಇವರು ಅಂತ ಹೇಳ್ಬಿಟ್ಟು. ಅಲ್ಲಿ ಟಾಯ್ಸ್ ಏನು ಡಬ್ಬನೇ ಇಟ್ಕೊಂಡಿದ್ದೀರಲ್ಲ ನೀವು, ತೆಗೀರಿ ನಿಮ್ಮ ಆಯುಧಗಳನ್ನ ತೋರಿಸಿ.
ಇವೆಲ್ಲ ಪ್ರಾಜೆಕ್ಟ್ಗಳು.
ನಿಮ್ಗದು ಒಂದು ರೀತಿಯಾಗಿ ಲಕ್ಷ ಲಕ್ಷ ಸಂಪಾದನೆ ಮಾಡುವಂತಹ
ಹೌದೌದೌದು. ನಮ್ಗೆ ಹೇಳ್ಬೇಕಂದ್ರೆ ಚಿಕ್ಕ ಏಜಲ್ಲಿ ಯಾವ ಆರ್ ಸಿ ಕಾರ್ ತೊಗೊಳಕ್ಕೂ ದುಡ್ಡಿರಲಿಲ್ಲ.
ಒಂದು ಟಾಯ್ಸ್ ಈ ಥರ ಆಟ ಆಡೋದಕ್ಕೂ ಟೈಮ್ ಇರಲಿಲ್ಲ, ಟೈಮ್ ಅಂತ ಹೋಗ್ಲಿ ದುಡ್ಡೇ ಇಲ್ಲ.
ಇವಾಗ ದುಡ್ಡು ದುಡ್ಡು ಇರಲಿಲ್ಲ.
ಓಕೆ, ಇವಾಗೆಲ್ಲ ಮಕ್ಳು ಆಟ ಆಡೋ ಟಾಯ್ಸ್ ಇದು. ಸಾಮಾನ್ಯವಾಗಿ ನಾವೆಲ್ಲ ಯೂಸ್ ಮಕ್ಳಿಗೆ ಕೊಡಿಸ್ತೀವಿ.
ಹೈಯೆಸ್ಟ್ ಅರ್ನ್ಡ್ ಕಾರ್ ಇದು. ಅರ್ನಿಂಗ್ ಅಂದರೆ ಇದು ಯೂಟ್ಯೂಬಲ್ಲಿ ಮೂವತ್ತ ಎರಡು ಲಕ್ಷ ಇದು ಒಂದೇ ಒಂದು ಕಾರಿಂದ ಬಂದಿದೆ ನನಗೆ.
ಮೂವತ್ತೆರಡು ಲಕ್ಷ ಇದೊಂದು ಈ ಕಾರ್ ಬೆಲೆ?
ಇದು ಎರಡು ಸಾವಿರದ ಎರಡು ನೂರು ರೂಪಾಯಿನೋ ಎರಡು ಸಾವಿರದ ನಾಲ್ಕುನೂರು ಇರ್ಬೋದು.
ಏನೆಲ್ಲ ಕಾನ್ಸೆಪ್ಟ್ ಮಾಡಿದ್ರ ಈ ಕಾರ್ ಮೇಲೆ ವಿಡಿಯೋಸ್?
ಇದರಲ್ಲಿ ಬಂದುಬಿಟ್ಟು ಒಂದು ಫೋರ್ ಫೈವ್ ಕಾನ್ಸೆಪ್ಟ್ ಮಾಡಿರೋದು.
ಹ್ಞೂ ಹ್ಞೂ
ಇದು ಫಸ್ಟು ಯೂಟ್ಯೂಬಲ್ಲಿ ಕ್ಲಿಕ್ ಆಗಿರೋದು.
ಇದು ಇದೇ ಕಾರು.
ಹಾಂ ಹ್ಞೂ ಇದೇ ಕಾರು.
ಓಕೆ
ಇದನ್ನು ಫ್ಲೈಯಿಂಗ್ ಕಾನ್ಸೆಪ್ಟ್ ಥರನೇ ಮಾಡಿದ್ದು. ಇದನ್ನು ಕೂಡ ಫ್ಲೈ ಆಗಲ್ಲ.
ಓಕೆ
ಸೊ ಅದು ಆದ ತಕ್ಷಣ ಈ ಕಾರಲ್ಲಿ ಮಾಡಿರೋದು ಇನ್ನೊಂದು ಫ್ಲೈಯಿಂಗ್ ಡ್ರೋನ್, ಅದು ರಿಯಲ್ ಆಗಿ ಫ್ಲೈ ಆಗುತ್ತೆ ಅದು.
ಹ್ಞೂ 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 ಹ್ಞೂ
ಸೊ ಆಮೇಲೆ ಇದರಲ್ಲಿ ತುಂಬ ಮಾಡಿದ್ದೀನಿ, ಒಂದು ಮೂರ್ನಾಲ್ಕು ಪ್ರಾಜೆಕ್ಟ್ ಮಾಡಿರೋದು.
ಓಕೆ, ಇಲ್ಲಿ ಬರ್ದಿದ್ದೀರಾ ರೆವಿನ್ಯೂ ಡಾಲರ್ ಲೆಕ್ಕದಲ್ಲಿ ಬರೆದಿದ್ದೀರಾ, ಇಂಡಿಯನ್ ರುಪೀಸಲ್ಲಿ ಬರ್ದಿದ್ದೀರಾ.
ಹ್ಞೂ ಹೌದೌದು. ಹ್ಞೂ ರುಪೀಸಲ್ಲಿ ಬರ್ತೀನಿ.
ಮೂವತ್ತೊಂದು ಲಕ್ಷದ ಎಪ್ಪತ್ನಾಲ್ಕು ಸಾವಿರದ ಮುನ್ನೂರ ಹನ್ನೊಂದು ರೂಪಾಯಿ ಇದು ಅರ್ನ್ ಮಾಡಿದ್ದೆ.
ಹೌದು.
ಇದು ಯಾವಾಗ ಫೋಟೋಸ್ ಮಾಡಿಸಿದ್ದು?
ಇದು ಆಯಿತು, ಸುಮಾರು ದಿವಸ ಆಯಿತು.
ಅವಾಗ, ಬಟ್ ಇವಾಗ ಗೊತ್ತಿಲ್ಲ ಎಷ್ಟಾಗಿದೆ ಅಂತ.
ಇಲ್ಲ ಇಲ್ಲ, ಇವಾಗ ಸ್ಲೋ ಡೌನ್ ಇದೆ ಅಂದ್ಕೊಳ್ಳಿ, ಒಂದು ತರ್ಟಿ ತ್ರೀ ಅದು ಬಂದಿರ್ಬೋದು ಇವಾಗಂತ.
ಮೂವತ್ತೆಂಟು ಸಾವಿರ ಡಾಲರ್ ಅರ್ನ್ ಮಾಡಿದಂಥ ಟಾಯ್ ಕಾರ್ ಇದು, ಈ ವಿಡಿಯೋದಿಂದಲೇ ಮಾಡಿದ್ದು. ಪ್ಲಸ್ ನಿಮ್ಗೆ ಒಂದೊಂದು ಕಾನ್ಸೆಪ್ಟ್ ಯಾವ ರೀತಿ ಬರುತ್ತೆ ನೋಡಿ. ಅಲ್ಲಿ ನೋಡೋದು ಅಲ್ಲ, ನೀರಲ್ಲಿ ಫ್ಲೈಯಿಂಗ್ ಮಾಡೋ ಅಂಥ ಬೋಟ್ ಏನೋ ಕ್ರಿಯೇಟ್ ಮಾಡಿದ್ರಿ. ಇಲ್ಲಿ ನೋಡಿದ್ರಿ ಕಾರಲ್ಲಿ ಜಸ್ಟ್ ಅದೇ ರೀತಿಯಾಗಿ ಫ್ಲೈ ಮಾಡಿ, ಇದು ಒಂದು ರೀತಿಯಾಗಿ ಈ ಕಡೆ ಕೊಟ್ಟಿದ್ದೀರಲ್ಲ, ಇದಕ್ಕೆಲ್ಲ ಅಟ್ಯಾಚ್ಮೆಂಟ್ ಮಾಡೋದು ಮತ್ತು ಇದಕ್ಕೆ ಬೇಕಾದಂಥ ಎಕ್ವಿಪ್ಮೆಂಟ್ಸ್ ಬೇರೆ ಬೇಕಾಗಿರುತ್ತೆ, ಮೋಟರ್ ಬೇಕಾಗಿರುತ್ತೆ, ಮತ್ತು ಬ್ಯಾಟ್ರಿನೋ ಅಥವಾ ರಿಮೋಟೋ, ಎಲ್ಲ ಕಾನ್ಸೆಪ್ಟ್ಗಳೆಲ್ಲ ಬೇಕಲ್ಲ.
ಹೌದು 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 ಹೌದು. ಸೊ ಹೌದು, ಇದು ಏನಾಗುತ್ತಂದರೆ ನೀವು ಯಾವಾಗ ಒಂದು ಫುಲ್ ಟೈಮ್ ಅಂಥೇಳಿ ಬಂದಾಗ ಆಮೇಲೆ ಅದು ಆದ ತಕ್ಷಣ ಬಂದುಬಿಟ್ಟು ಇಂಟ್ರೆಸ್ಟ್ ಅನ್ನೋದು ತುಂಬ ಮ್ಯಾಟ್ರ್ ಆಗುತ್ತೆ. ಆಮೇಲೆ ನಿಮ್ಮ ಜೊತೆಗೆ ಒಂದು ರೆವಿನ್ಯೂ ಬರುತ್ತಂದರೆ ಯಾರಿಗಾದರೂ ತಲೆ ಓಡೋಕ್ಕೆ ಶುರು ಮಾಡುತ್ತೆ. ಸೊ ರೆವಿನ್ಯೂ ಅನ್ನೋದು ತುಂಬ ಇಂಪಾರ್ಟೆಂಟು. ಸೊ ನನಗೆ ಈ ಕಾನ್ಸೆಪ್ಟಿಂದ ಶುರುವಾಗಿರೋದು ಮೈಂಡು ಅಲ್ಲಿಂದ ಬೇರೆಯೇ ಶುರು ಆಯಿತು ಹೇಳ್ಬೇಕಂತಂದ್ರೆ.
ಕಾರ್ ಮಾಡ್ಬೇಕಾದ್ರೆ ಇನ್ನೂ ಜಾಬ್ ಮಾಡ್ತಿದ್ರಾ ಶೋರೂಮಲ್ಲಿ, ಬಿಟ್ಟಿದ್ರಾ?
ಇಲ್ಲ ಇಲ್ಲ, ಬಿಟ್ಟಿದ್ದೆ. ಸೊ ಬಿಟ್ಬಿಟ್ಟು ಇದನ್ನು ಬಿಟ್ಟಾಯ್ತು.
ಓಕೆ, ಇದು ಮಾಡ್ಬೇಕಾದ್ರೆ ಬಿಟ್ಟಾಯ್ತಾ?
ಯಾಕಂದರೆ ಯಾವಾಗ ನಾನು ವರ್ಕ್ ಅಂತ ಹೇಳಿ ಬಿಟ್ಟು ಇದನ್ನೆಲ್ಲ ನಾನು ಡೇದಲ್ಲಿ ವರ್ಕ್ ಮಾಡಿರ್ತಿದ್ದೆ ಎಲ್ಲ.
ಹ್ಞೂ ಹ್ಞೂ
ಮುಂಚೆ ನಾನು ನೈಟಲ್ಲಿ ವರ್ಕ್ ಮಾಡ್ತಿದ್ದೆ. ಅಂದರೆ ಈಗ ರಾತ್ರಿ ಹನ್ನೆರಡು ಗಂಟೆಗೆ ಮಾಡಬೇಕು, ಅವ್ರು ಬೆಳಿಗ್ಗೆ ಮತ್ತೆ ಮೊಬೈಲ್ ಬೇಕಾಗುತ್ತೆ. ಡೇ ಟೈಮಲ್ಲಿ ನನ್ನ ಚಾನ್ಸ್ ಇರ್ತಿತ್ತಿಲ್ಲ. ಸೊ ನನಗೆ ಆಲ್ಮೋಸ್ಟ್ ಅಲ್ಲಿ ಒನ್ ಆ್ಯಂಡ್ ಹಾಫ್ ಇಯರ್ ಆ ಥರ ಮ್ಯಾನೇಜ್ ಮಾಡ್ಕೊಂಬಂದು ನಾನು ನಮ್ಮ ಅಣ್ಣ ಕೇಳಿದಾಗ ಫುಲ್ ಟೈಮ್ ಹೋಗ್ತೀನಿ ಅಂತಂದಾಗ ಅವ್ರು ಬೇಡ ಅಂದರು. ನಾನು ನಮ್ಮ ಅಣ್ಣ ಹೇಳ್ದೇ ಸುಳ್ಳು ಹೇಳ್ಬಿಟ್ಟು ಒಂದು ವಾರ ರಜೆ ತೊಗೊಂಡಿದ್ದೀನಿ ಅಂತಂದು ವೀಡಿಯೋ ಮಾಡೋಕ್ಕೆ ಶುರು ಮಾಡಿದಾಗ ನಮ್ಮ ಅಣ್ಣ ಡೌಟ್ ಬಂದು ಕೇಳಿದ್ರು. ಒಂದು ವಾರ ಮುಗಿದ ತಕ್ಷಣ ಕೆಲ್ಸಕ್ಕೆ ಹೋಗಿರಲಿಲ್ಲ. ಏನಂತೇಳಿ ಸುಳ್ಳು ಹೇಳಿದೆ ಅಂದರೆ, ನಮ್ಮದು ಮದುವೆ ಇದೆ, ಹದಿನೈದು ದಿವಸ ಲೀವ್, ಯಾವನೋ ನಿನ್ಗೆ ಕೊಡ್ತಾನೆ ಹದಿನೈದು ದಿವಸ ರಜೆ ಅಂತಂದು. ಆವಾಗ ಯಾವಾಗ ಅದು ಗ್ರಾಫು ಮೇಲೆ ಹೋಗ್ಬಿಡ್ತೋ ನಮ್ಮ ಅಣ್ಣನೂ ಸ್ಲೋ ಡೌನ್ ಆದರು ಅವಾಗ.
ಓಕೆ.
ಸೊ ಅಂದಿನ ಹಿಡ್ಕೊಂಡು ಫುಲ್ ಟೈಮ್ ಬಂದಿರೋದು. ಇದು ಬಂದು ರೀಸೆಂಟಾಗಿ ಒಂದು ಸಿಕ್ಸ್ ಮಂತ್ ಆಯ್ತು ಅಂದ್ಕೊಳ್ಳಿ. ಅದೇ ನಮ್ಮ ಅಣ್ಣ ಒಂದು ಪ್ರೋಗ್ರಾಮ್ ಮಾಡಿದರು, ತುಂಬ ಯೂಟ್ಯೂಬರ್ಸ್ ಎಲ್ಲ ಕ್ರಿಯೇಟರ್ಸ್ ಎಲ್ಲ ಬಂದಿದ್ದರು.
ಹ್ಞೂ ಹ್ಞೂ
ಅಂದರೆ ನಮ್ಮ ಬೇಸಿಕಲಿ ನಮ್ಮ ಅಣ್ಣ ಸ್ಟೂಡೆಂಟ್ಸ್ಗಳವರು.
ಹ್ಞೂ ಹ್ಞೂ
ಸೊ ಆ ಟೈಮಲ್ಲಿ ಅದನ್ನು ಮಾಡಿರೋದು. ಇದು ನೀವು ನೋಡ್ತಿರ್ಬೋದು, ಇದು ನಮ್ಮ ಫ್ಯಾಮ್ಲಿಯಲ್ಲಿರೋದು ಅವಾರ್ಡ್ಗಳು.
ಹ್ಞೂ
ಇದು ನಾನು ನಮ್ಮ ತಾಯಿಯವರು ಜಸ್ಟ್ ಇಟ್ಕೊಂಡಿರೋದು. ಇದು ನಮ್ಮ ಅತ್ತಿಗೆಯವರು, ಇದು ನಮ್ಮ ಅಣ್ಣ.
ಹ್ಞೂ
ಸೊ ನಂದು ಎರಡು ಗೋಲ್ಡ್ ಪ್ಲೇ ಬಟನ್ ಬಂದಿರೋದು, ನಮ್ಮ ಅಣ್ಣ ಅವ್ರದ್ದೊಂದು ಗೋಲ್ಡ್ ಪ್ಲೇ ಬಟನ್ನು, ನಂದು ಎರಡು ಸಿಲ್ವರ್ ಬಂದಿರೋದು, ನಮ್ಮ ಅತ್ತಿಗೆ ಅವ್ರದ್ದು ಒಂದು ಸಿಲ್ವರು, ಆಮೇಲೆ ನಮ್ಮ ಅಣ್ಣ ಅವ್ರದ್ದೊಂದು ಎರಡು ಸಿಲ್ವರ್, ಆ ಥರ ಬಂದಿರೋದು.
ಹ್ಞೂ
ಸೊ ಇದು ಇದು ಫಸ್ಟ್ ಇಲ್ಲಿ ಮನೆಗೆ ಬಂದಾಗ ಅದು ಮೇಕ್ your own ಕ್ರಿಯೇಷನಿಂದ ಸಿಲ್ವರ್ ಪ್ಲೇ ಬಟನ್ ಬಂದಿರೋದು.
ಹ್ಞೂ. ಎಷ್ಟು ದಿನಕ್ಕೆ ಸಿಲ್ವರ್ ಪ್ಲೇ ಬಟನ್ ಬಂತು? ಎಷ್ಟು ದಿನಗಳಾದಮೇಲೆ?
ಒಂದು ಸೆವೆನ್ ಮಂತ್ಸ್ ಏಯ್ಟ್ ಮಂತ್ಸ್ ಅದು ಅಂದ್ಕೊಳ್ಳಿ, ಇಲ್ಲ ಅಂತಂದರೆ ಒಂದು ವರ್ಷ ಒಂದು ವರ್ಷದ ಒಳಗಡೆ ಬಂದಿರೋದು.
ಹ್ಞೂ.
ಸೊ ಇದು ಬಂದುಬಿಟ್ಟು ಫಸ್ಟ್ ಬಂದಿರೋದು Datta make your own creation. ಯಾಕಂದ್ರೆ ತುಂಬ ಫಾಸ್ಟಾಗಿ ಗ್ರೋತ್ ಆಗಿರೋ ಚಾನಲ್ ನಂದಿದು.
ಓಕೆ.
ಯಾಕಂದರೆ ಅವಾಗ ನನ್ನ ನಾಲೆಡ್ಜ್ ಬಂದುಬಿಟ್ಟಿತ್ತು ಅವಾಗ ಯಾವ ಥರ ಏನು ಮಾಡೋದು ಅಂತಂದು. ಇದು ನಂದು ಫಸ್ಟ್ ಚಾನಲ್ datta benur creation. ಇದು ಫೋರ್ಟೀನಲ್ಲಿ ಕ್ರಿಯೇಟ್ ಮಾಡಿರೋದು, ಇದು ಸಿಕ್ಸ್ಟೀನಲ್ಲಿ ಇಯರ್ ಎಂಡಿಂಗಲ್ಲಿ ಕ್ರಿಯೇಟ್ ಮಾಡಿರೋದು.
ಒಂದೊಂದು ವರ್ಷಕ್ಕೆ ಒಂದೊಂದು ಚಾನಲ್ ಹಾಗಾದ್ರೆ ನೀವು ಕ್ರಿಯೇಟ್ ಮಾಡಿದ್ದು?
ಇಲ್ಲಿಲ್ಲ, ಇದು ಎರಡೇ ಇರೋದು. ಇದು ಆ್ಯಕ್ಚುಲಿ ನಾನು ಹೇಳ್ಬೇಕಂದ್ರೆ ಬೈ ಮಿಸ್ಟೇಕಾಗಿ ಕ್ರಿಯೇಟ್ ಮಾಡ್ಕೊಂಡಿರೋದು.
ಓಕೆ. ಹಾಂ.
ನಮ್ಮ ಅಣ್ಣ ಬೈತಾಯಿದ್ರು, ನೀನೇನು ಸುಮ್ಮ ಸುಮ್ಮನೆ ಕ್ರಿಯೇಟ್ ಮಾಡ್ಕೊಳ್ತೀಯ ಅಂತಂದು. ಬಟ್ ಇವಾಗ ಅಂದ್ಕೊಳ್ಳಿ, ಈ ಚಾನಲ್ಲಿಂದ ಎಕ್ಸ್ಪೆನ್ಸ್ ಹೋದ್ರೂ ಕೂಡ ಈ ಚಾನಲಿಂದ ಉಳ್ದವ್ರ ಥರ ಅದು ಹೇಳ್ಬೇಕಂತಂದರೆ.
ಓಕೆ.
ಬಟ್ ಹೈಯೆಸ್ಟ್ ಅರ್ನ್ ಮಾಡ್ತಿರೋದು ನನ್ನ channel make your own creation.
First create ಮಾಡಿದ್ದೆ, ಸೆಕೆಂಡ್ ಕ್ರಿಯೇಟ್ ಮಾಡಿದ್ದೆ.
ಇಲ್ಲಿಲ್ಲ, ಸೆಕೆಂಡು. ಹೌದೌದು, ಯಾಕಂದರೆ ಇಲ್ಲಿಂದನೇ ಒಂದು ಐಡಿಯಾಸ್ ಬರೋಕ್ಕೆ ಶುರು ಮಾಡ್ತು.
ಬ್ರದರ್.
ಆಮೇಲೆ ನಾನು ಇವಾಗ ಯಾವ ಥರ ಪೋಸ್ಟ್ ಮಾಡ್ತೀನಿ ಅಂತಂದರೆ, ಎರಡು ಚಾನಲಲ್ಲಿ ಕೂಡ ಸೇಮ್ ಕಾನ್ಸೆಪ್ಟ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇವಾಗ ಈ ಜಟ್ಟಿದೆ, ಇದರಲ್ಲಿ ಬಂದುಬಿಟ್ಟು ಒಂದು ಕೈಯಲ್ಲಿ ಹಿಡಿದಿರೋದು ತಮ್ನೇಲ್ ಇರುತ್ತೆ, ಇನ್ನೊಂದು ಬಂದುಬಿಟ್ಟು ಫ್ಲೈಯಿಂಗ್ದಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ನಿಮ್ಗೆ ಎರಡೂ ಚಾನಲ್ ವಿಸಿಟ್ ಮಾಡಿದ್ರೆ ನಿಮ್ಗೆ ಎರಡೂ ಡಿಫ್ರೆನ್ಸ್ ಅನಿಸುತ್ತೆ.
ಹ್ಞೂ ಹ್ಞೂ
ಸೊ ಆ ಥರದ್ರಲ್ಲಿ ಈ ವಿಡಿಯೋದು ಈ ಚಾನಲ್ಗೂ ಸೇಮ್ ವೀಡಿಯೋ ಹಾಕಿರ್ತೀನಿ, ಅಲ್ಲಿ ಸೇಮ್ ವೀಡಿಯೋ ಹಾಕಿರ್ತೀನಿ.
ಓಕೆ.
ಬಟ್ ಇಲ್ಲಿ ಏನಿರೋದಂತಂದರೆ ದತ್ತ ಬೆನೂರ್ ಕ್ರಿಯೇಷನ್ ಅನ್ನೋದು ಇಂಡಿಯನ್ ಕಲ್ಚರ್ ನೇಮು. ಸೊ ತುಂಬ ಜನ ಇಂಡಿಯನ್ ಫಾಲೋವರ್ಸ್ ಇದಕ್ಕಿರೋದು.
ಹಾಂ. ಹ್ಞೂ
ಇದು ಬಂದುಬಿಟ್ಟು make your own creation ಗ್ಲೋಬಲಲ್ಲಿ ಜಾಸ್ತಿ ಇರೋದು ಅದು.
ಹ್ಞೂ ಹ್ಞೂ ಹ್ಞೂ
ಅಂದರೆ ನಮ್ಮ ಟ್ವೆಂಟಿ ಫೈವ್ ಪರ್ಸೆಂಟ್ ಇಲ್ಲ ಥರ್ಟಿ ಪರ್ಸೆಂಟು ಇಂಡಿಯನ್ ಫಾಲೋವರ್ ಇರ್ಬೋದು ಇದಕ್ಕೆ.
ಹ್ಞೂ ಹ್ಞೂ
ಇದಕ್ಕೆ ಬಂದುಬಿಟ್ಟು seventy plus percentage Indian followers ಇರೋದು.
ಅಂದರೆ ಯಾವ್ಯಾವ ಕಂಟ್ರೀಲಿ ನೋಡ್ತಾರೆ ನಿಮ್ಮ ವೀಡಿಯೋಸ್? ನೋ ಗೊತ್ತಾಗುತ್ತಲ್ಲ ನಿಮ್ಮ ಬ್ಯಾಕ್ ಎಂಡಲ್ಲೆಲ್ಲ?
ನಂದು ಅಲ್ ಹೌದು, ತುಂಬ ಕಂಟ್ರಿ ಅಂದರೆ ಚೈನಾ ಒಂದು ತೋರಿಸಲ್ಲ, ಬಿಟ್ಟರೆ ಬೇರೆ ಎಲ್ಲ ಕಂಟ್ರಿ ಅದು ಇದೆ.
ಎಲ್ಲ ಕಂಟ್ರಿಯಿಂದ ಆಲ್ ಓವರ್ ಗ್ಲೋಬಿಂದಲೇ ನಿಮ್ಗೆ ಆಡಿಯನ್ಸ್ ಇದ್ದಾರೆ.
ಹೌದು ಹೌದು, ಗ್ಲೋಬ್, ಹೌದು ಗ್ಲೋಬಲ್, ಹೌದು.
ಇದು ಸರ್ಟಿಫಿಕೇಟು ಯಾವಾಗಿಂದ?
ಇದು ಬಂದುಬಿಟ್ಟು ನಮ್ಮ ಅಣ್ಣ ಇದರಿಂದ ಬಂದಿರೋದು, ಅಂದರೆ ಅವ್ರದ್ದು ಟ್ರೈನಿಂಗ್ ಇದರಿಂದ.
ಓಕೆ. ಹಾಂ ಹಾಂ ಹಾಂ.
ಸೊ
ಅಂದರೆ ಯೂಟ್ಯೂಬ್ ಕ್ರಿಯೇಟ್ ಮಾಡಿ ಏಳೆಂಟು ತಿಂಗಳಿಗೆ ನಿಮಗೆ ಬಂದಿದ್ದ ಸಿಲ್ವರ್ ಪ್ಲೇ ಬಟನ್ ಎಷ್ಟು ದಿನಗಳ ಟೈಮ್ ಹಿಡೀತು?
ಇಲ್ಲಿಲ್ಲ, ಹಾಂ ಹೌದು, ಈ ಚಾನಲ್ಗೆ ಒಂದು ಏಳೆಂಟು ತಿಂಗಳು ಅಂದ್ಕೊಳ್ಳಿ.
ಹ್ಞೂ
ಇದನ್ನು ಬಂದುಬಿಟ್ಟು ಆಲ್ಮೋಸ್ಟ್ ಅಲ್ಲಿ ಒಂದೂವರೆ ವರ್ಷ ಟೈಮ್ ತೊಗೊಂಡಿದ್ದು ದತ್ತ ಬೆನೂರ್ ಕ್ರಿಯೇಷನ್. ಅಂದರೆ ಅವಾಗ ನಮ್ಗೆ ಅಷ್ಟೊಂದು ಐಡಿಯಾ ಇರಲಿಲ್ವಲ್ಲ, ಸೊ ಹಂಗಾಗಿ ಅದು ತುಂಬ ಟೈಮ್ ತೊಗೊಳ್ತು.
ಹ್ಞೂ.
ಬಟ್
ಒಂದು ಲಕ್ಷ ಸಬ್ಸ್ಕ್ರೈಬರ್ ಆದಮೇಲೆ ನಿಮ್ಮ ಪರ್ ಮಂತ್ ರೆವಿನ್ಯೂ ಎಷ್ಟಿತ್ತು?
ಹ್ಞೂ ಹ್ಞೂ ಒಂದು ಲಕ್ಷ ಆದ ತಕ್ಷಣ ನನಗೆ ಆ್ಯಾವ್ರೇಜ್ ಒಂದು ಟೂ ತ್ರೀ ಮೇಲೆ ಆ ಥರ ಇತ್ತು, ಎರಡು ಮೂರು ಲಕ್ಷ.
ಎರಡು ಮೂರು ಲಕ್ಷ. ಎಷ್ಟು ದಿನಕ್ಕೆ ಒಂದ್ಸಲಿ ವಿಡಿಯೋ ಹಾಕ್ತಾ ಇದ್ರಿ?
ಇಲ್ಲ ಇಲ್ಲ ನಾನು
ಎಷ್ಟು ಡ್ಯೂರೇಷನ್ ವಿಡಿಯೋ ಇತ್ತು ಒಂದೊಂದು ನಿಮ್ಮದು?
ಓಕೆ, ಸೊ ನಾನು ಯಾವಾಗ ಫುಲ್ ಟೈಮ್ ಬಂದು ಪ್ರತಿ ದಿನಕ್ಕೂ ಒಂದು ವೀಡಿಯೋ ಹಾಕ್ತಿದ್ದೆ.
ಮಿನಿಮಮ್ ಎಷ್ಟಿರುತ್ತೆ?
ಒಂದು two three years non stop ಅದೇ ಥರ ಇರೋದು.
ಪಿ ಜಿಲೇ ಇಟ್ಕೊಂಡು ಮಾಡ್ತಾಯಿದ್ರಿ?
ಹೌದು, ಪಿ ಜಿಯಿಂದನೇ.
ಹಾಂ ಹಾಂ.
ಟೂ ತೌಸಂಡ್ ಸೆವೆಂಟೀನ್ ಸ್ಟಾರ್ಟ್ ಮಾಡಿದ್ದು, ಟೂ ತೌಸಂಡ್ ಸೆವೆಂಟೀನ್ ಎಂಡಿಗೆ ನಾನು ಮನೆಗೆ ಬಂದಿರೋದು. ಬಟ್ ಪ್ರತಿದಿನವೂ ಒಂದೊಂದು ವೀಡಿಯೋ ಹಾಕ್ಕೊಂಡು ಇಲ್ಲಿಗೆ ಬಂದಿರೋದು ಆ್ಯಕ್ಚುಲಿ ಪ್ರತಿದಿನ.
ಪ್ರತಿದಿನನೂ ಒಂದು ವಿಡಿಯೋಸ್ ಅವತ್ತೇ ಎಡಿಟಿಂಗ್ ಮಾಡ್ತೀರಾ?
ಹೌದು, ಹಾಂ, ಅವತ್ತೇ ಮಾಡೋದು.
ಏನೇನು ಪರ್ಚೇಸ್ ಮಾಡಿದ್ರಿ ನೀವು? ಬೇಸಿಕ್ ನೀಡ್ಸ್ ಬೇಕಲ್ಲ, ಲ್ಯಾಪ್ಟಾಪು, ಕ್ಯಾಮ್ರಾಸು, ಮೈಕ್ ಮೈಕೇನು ಅವಶ್ಯಕತೆ ಇಲ್ಲ ನಿಮಗೆ?
ನಾನು ಆಲ್ಮೋಸ್ಟಲ್ಲೂ ಹಾಂ, ಇಲ್ಲ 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 ಅದೇನಿರಲಿಲ್ಲ. ನಾನದು ಪೇಪರ್ ಪ್ಲೇನ್ ಕ್ಲಿಕ್ ಆಗಿದ್ದಂತ ತೋರಿಸ್ದಲ್ಲ, ಒಂದು ಚಿಕ್ಕದು ಪೇಪರ್, ಅದರಿಂದನೇ ಒಂದು ಕ್ಯಾಮ್ರಾ ಲ್ಯಾಪ್ಟಾಪ್ ತೊಗೊಂಡೆ. ಅಲ್ಲಿಂದ ನನ್ನ ಓನ್ ಲ್ಯಾಪ್ಟಾಪು ಚಿಕ್ಕದೊಂದು ಕ್ಯಾಮ್ರಾ ತೊಗೊಂಡಿರೋದು. ಅದು ಆದ ತಕ್ಷಣ ಬಂದು ಟೂ ತೌಸಂಡ್ ಸೆವೆಂಟೀನಲ್ಲಿ ಸ್ವಲ್ಪ ದಿವಸ ಆದ ತಕ್ಷಣ ಡಿ ಎಸ್ ಎಲ್ ಆರ್ ಎಲ್ಲ ಆವಾಗ ತೊಗೊಂಡಿರೋದು.
ಓಕೆ, ಇವಾಗ ಶೂಟ್ ಮಾಡೋದೆಲ್ಲ?
ಇವಾಗೆಲ್ಲ ಶೂಟ್ ಮಾಡೋದು ಮತ್ತೆ ಮೊಬೈಲ್ ಬಂದುಬಿಟ್ಟಿದೆ ಇವಾಗ, ಯಾಕಂದರೆ ಐಫೋನ್ ಎಲ್ಲ ಇಟ್ಕೊಂಡಿರ್ತೀವಲ್ಲ, ಸೊ ಈಸಿಯಾಗಿ ಇರುತ್ತೆ.
ಓಕೆ
But usually D S L R use ಮಾಡೋದು.
ಓಕೆ, ಹಂಗಾದ್ರೆ ಒಂದು ಲಕ್ಷ ಸಬ್ಸ್ಕ್ರೈಬರ್ ಆಗೋವರೆಗೂ ಎಷ್ಟು ವಿಡಿಯೋಸ್ನ ನೀವು ಹಾಕಿದ್ರಿ?
ಹಾಂ, ಅಷ್ಟು ಎಕ್ಸಾಕ್ಟಾಗಂತೂ ಗೊತ್ತಿಲ್ಲ, ಬಟ್ ಅಂದ್ಕೊಳ್ಳಿ ನೀವು ಒಂದು ವರ್ಷ ಅಂದರೆ ಒಂದು ತ್ರೀ ಹಂಡ್ರೆಡ್ ಫೋರ್ ಹಂಡ್ರೆಡ್ ಆದರೂ ಇರ್ಬೋದು ಆ ಟೈಮಲ್ಲಿ.
ಒಂದು ಲಕ್ಷ ಆಗಿದೆ ತಡ, ಅದಾದ ನಂತರ ಪರ್ ಡೇ ಒಂದೊಂದು ವೀಡಿಯೋಸು, ಹಂಗಾರೆ ಮುನ್ನೂರ ಅರವತ್ತೈದು ದಿನನೂ?
ಇಲ್ಲ ಇಲ್ಲ ಇಲ್ಲ, two thousand sixteen year ending ಯಾವಾಗ ನಾನು ಫುಲ್ ಟೈಮ್ ಅಂತ ಬಂದೋ ಅಲ್ಲಿಂದನೇ ಒಂದೊಂದು ವೀಡಿಯೋಗಳಿರೋದು. Sixteen sorry seventeen eighteen nineteen continuous ಆಗಿ ತ್ರೀ ಇಯರ್ಸ್ಗೆ ತ್ರೀ ಇಯರ್ಸಲ್ಲಿ ನಾನು ಪರ್ ಡೇ ಒಂದು ವೀಡಿಯೋ ಹಾಕಿ ಹಾಕಿದ್ದೀನಿ ಅವಾಗ.
ಓಕೆ.
ಆವಾಗ ಸ್ಲೋ ನೈನ್ಟೀನ್ ಬಂದು ಸ್ಲೋ ಡೌನ್ ಆದೆ. ಇದು ನನಗೆ ಓವರ್ ನೆಕ್ ಪೇನ್ ಬರೋಕ್ಕೆ ಶುರು ಮಾಡ್ತಿದ್ದು.
ಓಕೆ.
ಅಂದರೆ ಈಗ ನಾವು ನಿಂತ್ಕೊಂಡು ಈ ಥರ ವೀಡಿಯೋ ಮಾಡ್ತೇವಲ್ವಾ, ಇದನ್ನು ಕಂಟಿನ್ಯೂಸ್ ನಾನ್ ಸ್ಟಾಪ್ ಒಂದು ಕಡೆ ನಿಂತ್ಕೊಂಡ್ಬಿಟ್ರೆ ಮೂವ್ ಆಗ್ತಾಯಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮೋರ್ ಮೆಗಾ ಸ್ಟೋರಲ್ಲಿ ನೈನಲ್ಲಿ ವರ್ಕ್ ಮಾಡ್ತೀನಿ ಅಂತ ಹೇಳ್ತಿದ್ನಲ್ಲ, ಅದು ಬಿಲ್ಡಿಂಗ್ ಕೌಂಟ್ರು, ಅಲ್ಲಿ ಹಿಂಗೆ ಇರ್ತಿದ್ದೆವು ನಾವು.
ಹ್ಞೂ ಹ್ಞೂ
ಸೊ ಆ ಥರ ಆಗಿ ಅಲ್ಲಿ ಓವರ್ ಇದು ಆಗೋಯ್ತು ನನಗೆ ಅದು.
ಓಕೆ. ಹಾಂ ಹಾಂ ಹಾಂ.
ಸೊ ಇವಾಗ ನಾನು ಅಷ್ಟು ಮಾಡ್ತಾಯಿಲ್ಲ. ಬಟ್ ಇವಾಗ ನಂದೇನು ಯೂಟ್ಯೂಬ್ ಯಾವ ಥರ ಆಗ್ತದಂದರೆ, ನೀವು ಮೂವತ್ತು ವರ್ಷದಲ್ಲಿ ದುಡ್ಡು ಒಂದು ಮೂರು ವರ್ಷ ಮೂರು ವರ್ಷ ಅಂದರೆ ಫುಲ್ ಎಫರ್ಟ್ ಹಾಕಿ ಮಾಡಿದ್ರೆ, ಇವಾಗ ನಾನು ವೀಡಿಯೋ ಹಾಕಿಲ್ಲ ಅಂದರೂ ದುಡ್ಡು ಬರುತ್ತೆ ನನಗದು ಆ ಥರ.
ಹ್ಞೂ. ಓ, ಹಂಗಾದ್ರೆ ಅದಾಯಿತು ಒಂದು ಲಕ್ಷ ಸಬ್ಸ್ಕ್ರೈಬರ್ ಅದು.
ಹ್ಞೂ
ಅದಾದ ನಂತರ ಒಂದು ಮಿಲಿಯನ್ ಸಬ್ಸ್ಕ್ರೈಬರ್ ಆಗಲಿಕ್ಕೆ ಎಷ್ಟು ದಿನ ತಗೊಳ್ತು ನಿಮ್ಮ ಚಾನಲ್?
ಹೌದು. ಹ್ಞೂ ಇದು ಅಷ್ಟು ತೊಗೊಳ್ಳಿಲ್ಲ, ಎಂಡಲ್ಲೋ ಇಲ್ಲ ನನಗಿದು ಗೋಲ್ಡ್ ಪ್ಲೇ ಬಟನ್ ಬಂದಿರ್ಬೋದು. ಅಂದರೆ ಒಂದು ಭಾಳ ಆದ್ರೆ ಒಂದು ಒಂದು ವರ್ಷದ ಡಿಫ್ರೆನ್ಸಲ್ಲೇ ಬಂದಿರೋದು.
ಹ್ಞೂ. ಹಂಗಾರೆ ಒಂದು ಲಕ್ಷದಿಂದ ಒಂದು ಮಿಲಿಯನ್ ಆಗಲಿಕ್ಕೆ ಒಂದೇ ವರ್ಷ ಸಾಕಾಯ್ತು ನಿಮಗೆ?
ಹತ್ತು ಲಕ್ಷ, ಹಾಂ ಹೌದು. ಅವಾಗ ಯಾಕಂದರೆ ಅದು ತುಂಬ ಓವರ್ ಟೈಮ್ ಹಾಕ್ತಿದ್ದೆ ಅಲ್ವಾ, ಹಾಗಾಗಿ ಬೇಗ ಪಿಕಪ್ ಆಗಿರೋದು.
ಹ್ಞೂ. ಓಕೆ.
ಬಟ್ ಇವಾಗ ಅದೇ ಸ್ಲೋ ಡೌನ್, ಯಾಕಂದರೆ ನನ್ನ ಹೆಲ್ತ್ ಇಶ್ಯೂ ಇರೋದ್ರಿಂದ ಅಷ್ಟು ವೀಡಿಯೋ ಹಾಕಲ್ಲ ಇವಾಗ.
ಹ್ಞೂ ಹ್ಞೂ.
ಸೊ ಇವು ಬೇರೆ ಬೇರೆ ಥರ ಎಲ್ಲ ಇವಾಗ ಯೂಟ್ಯೂಬ್ ಕ್ಲಾಸಸ್ ಆಗಿರ್ಬೋದು, ಏರೋ ಮಾಡಲಿಂಗ್ ವರ್ಕ್ಶಾಪ್ ಆಗಿರ್ಬೋದು, ಟೆರೆಸ್ ಗಾರ್ಡನ್ ಆಗಿರ್ಬೋದು, ಇವಾಗ ಬೇರೆ ಥರ ಸ್ಟಾರ್ಟ್ ಮಾಡಿರೋದು.
ಓ, ಯಾವಾಗ ವರ್ಕ್ಶಾಪ್ ಎಲ್ಲ ಸ್ಟಾರ್ಟ್ ಮಾಡಿದೆ? ಎಷ್ಟನೇ ವರ್ಷದ ಹಿಂದೆ?
ಯೂಟ್ಯೂಬ್ ವರ್ಕ್ಶಾಪ ಯೂಟ್ಯೂಬ್ ವರ್ಕ್ಶಾಪ್ ಬಂದುಬಿಟ್ಟು ರೀಸೆಂಟಾಗಿ, ಯಾಕಂದರೆ ನನಗೆ ಫಸ್ಟು ಕಾನ್ಫಿಡೆನ್ಸ್ ನನಗೆ ಬರಬೇಕಲ್ವ, ಅಂದರೆ ನಾನು ಎಷ್ಟು ಅರ್ನ್ ಮಾಡಿದ್ದೀನಿ ಬೇರೆಯವ್ರಿಗೆ ಹೇಳಬೇಕಂತಂದರೆ ಈಗ ಸುಮ್ಮನೆ ಈಗ ನನಗೆ ಗೊತ್ತಿಲ್ಲದೇ ಟ್ರೈನಿಂಗ್ ಕೊಡೋದು ತುಂಬ ತಪ್ಪು.
ಹ್ಞೂ ಹ್ಞೂ
ನನಗೆ ಗೊತ್ತು, ನನ್ನ ಹತ್ರ ಪ್ರೂಫ್ ಇದೆ, ನಾನು ಇಷ್ಟು ಮಾಡಿದ್ದೀನಿ, ನೀವು ಮಾಡ್ಬೋದು ಅಂಥೇಳಿ ಅದಕ್ಕೆ ನಾನು ಕನ್ನಡದಲ್ಲಿ ಇವಾಗ ಹೇಳ್ತಾ ಇರೋದು.
ಹ್ಮ್
ಇಲ್ಲಿವರೆಗೂ ನನ್ನ ಫೇಸ್ ಯಾರಿಗೂ ಗೊತ್ತಿಲ್ಲದೆ ಕಾರಣನೇ ಇದೇ ರೀಸನ್ನು.
ಹ್ಮ್ ಹ್ಮ್
ಸೊ ಇವಾಗ ನಾನು ಇನ್ಸ್ಟಾಗ್ರಾಮಲ್ಲಿ ವೀಡಿಯೋ ಹಾಕ್ತಿರೋದು ಏನಕ್ಕಂತಂದರೆ, ನಮ್ಗೆ ಆಗಿರೋದನ್ನು ನಮ್ಮ ಕನ್ನಡದಲ್ಲಿ ತುಂಬ ಜನ ಇದ್ದಾರೆ ಹೇಳ್ಬೇಕಂತಂದ್ರೆ, ತುಂಬ ಕ್ರಿಯೇಟಿವಿಟೀಸ್ ಇದ್ದಾರೆ. ಸೊ ಅವ್ರನ್ನೂ ಕೂಡ ಎಲ್ಲರೂ ಏನು ಮಾಡ್ತಿದ್ದಾರೆ, ಎಲ್ಲರೂ ಇನ್ಸ್ಟಾಗ್ರಾಮಲ್ಲಿ ವೀಡಿಯೋ ಹಾಕ್ತಿರೋದು. ಇನ್ಸ್ಟಾಗ್ರಾಮಿಂದ ದುಡ್ಡು ಬರಲ್ಲ, ಬೇರೆ ಥರ್ಡ್ ಪಾರ್ಟಿಯಿಂದ ದುಡ್ಡು ಬರುತ್ತೆ.
ಹ್ಮ್
ಅದನ್ನೇ ಯೂಟ್ಯೂಬಲ್ಲಿ ನಮ್ಮದೊಂದು ಏನೇ ಒಂದು ಕಲೆ ಇದ್ರೂ ಕೂಡ ಯೂಟ್ಯೂಬಲ್ಲಿ ಹಾಕಿದ್ರೆ ಡೈರೆಕ್ಟ್ ಯೂಟ್ಯೂಬಿಂದ fifty five percent revenue share ಮಾಡೋದು ಅದು. ಆ್ಯಕ್ಚುಲಿ ಹೇಳಬೇಕಂದ್ರೆ ವರ್ಲ್ಡಲ್ಲಿ ಒಂದೇ ಒಂದು company fifty five percent share ಮಾಡೋದು. ಅಂದರೆ ಪಾರ್ಟ್ನರ್ಶಿಪ್ಪಲ್ಲಿ ಇವರು ತೊಗೊಂಡಿರ್ತಾರೆ ಆ ಥರ.
ಓಕೆ, ಹಾಗಾಗಿ ಮಾಸ್ಟರ್ ಕ್ಲಾಸ್ ಸ್ಟಾರ್ಟ್ ಮಾಡಿದ್ದೀರಾ.
ಸೊ ಆ ಥರ.
ಅಂದರೆ ಯೂಟ್ಯೂಬ್ ಹೇಗೆ ಮಾಡಬೇಕು, ಯಾವ ರೀತಿ ಮಾಡಬೇಕು ಅಂತ ಯೂಟ್ಯೂಬ್ ಬಗ್ಗೆ ಕಂಪ್ಲೀಟಾಗಿ ಒಂದು ನಾಲೆಡ್ಜ್.
ಹೌದು ಹೌದು. ಹ್ಞೂ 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 ಹೌದು ಹೌದು, ಆ ಥರ.
ಇದು ಏರೋ ಮಾಡೆಲಿಂಗ್ ವರ್ಕ್ಶಾಪ್ ಇದು ಯಾವ ಥರ?
ಇದು ಏರೋ ಮಾಡ್ಲಿಂಗ್ ಅಂತಂದರೆ ಇವಾಗ ನನ್ನ ಹತ್ರ ಹೇಳೋದ್ರ ಪ್ರಕಾರ ಪೇಪರ್ ಪ್ಲೇನಿಂದ ಸ್ಟಾರ್ಟ್ ಮಾಡಿ ಇವಾಗ ಆರ್ ಸಿ ಪ್ಲೇನಿಗೆ ಬಂದಿದ್ದೀನಿ. ನಾನು ಏನು ಕಲ್ತಿದ್ದೀನಿ ಅಂತ ಅಂದ್ಬಿಟ್ಟು ಅವ್ರಿಗೆ ಹೇಳ್ಕೊಡ್ತಿರ್ತೀನಿ. ಯಾಕಂದರೆ ಇನ್ನು ಹೋಗ್ತಾ ಭಾಳಾದ್ರೆ ಒಂದು ಫೈವ್ ಟು ಟೆನ್ ಇಯರ್ಸಲ್ಲಿ ನೀವು ಇವಾಗ ಫ್ಲೈಯಿಂಗ್ ವೆಹಿಕಲ್ನ ನೋಡ್ಬೋದು, ಬೆಂಗಳೂರಲ್ಲಿ ಬರುತ್ತೆ. ಯಾಕಂದರೆ ಫ್ಲೈಯಿಂಗ್ ಕಾರ್ಸ್ಗಳು ಇವಾಗ ಆಲ್ರೆಡಿ ಮ್ಯಾನುಫ್ಯಾಕ್ಚರಿಂಗ್ ಆಗಿ ಬೇರೆ ಕಂಟ್ರಿಲೆಲ್ಲ ಫ್ಲೈಟ್ ಟೆಸ್ಟ್ ಎಲ್ಲ ಆಗೋಗಿದೆ. ಬಟ್ ನಮ್ಮ ಕಂಟ್ರಿಗೆ ಬರೋಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಇವಾಗ ಒಂದು ಆರ್ ಸಿ ಪ್ಲೇನ್ ಫ್ಲೈ ಮಾಡಿದ್ರೆ ಅವರು ರಿಯಲ್ ಕಾರೇ ಫ್ಲೈ ಮಾಡ್ಬೋದು ಅವಾಗ, ಅಂದರೆ ಫ್ಲೈಯಿಂಗ್ ಕಾರ್ ಫ್ಲೈ ಮಾಡ್ಬೋದು. ಅಷ್ಟು ಸ್ಕಿಲ್ನ ಇದರಲ್ಲಿ ಬರುತ್ತೆ ಅವರಿಗೆ.
ಓಕೆ, ಹಾಂ, ಹಾಗಾಗಿ ನೀವು ಅದನ್ನು ವರ್ಕ್ ಟ್ರೈನಿಂಗ್ ಕೊಡ್ತಾ ಇದ್ದೀರಾ.
ಸೊ ಆ ಥರ. ಹಾಂ, ಟ್ರೈನಿಂಗ್ ಕೊಡೋದು. ಹಾಂ ಹಾಂ.
ಮತ್ತು ಇದೇನೇನು ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಆರ್ಗೆ ಓ, ನಿಮ್ಮ ಟೆರೆಸ್ ಮೇಲೆ ಹೋಗಿ ಮಾತಾಡೋಣ.
ಇದು ಟೆರೆಸ್ ಗಾರ್ಡನು. ಸೊ <laughs> ಓಕೆ, ಹೌದು, ಹಾಂ,
ಇವಾಗ ವರ್ಕ್ಶಾಪ್ ಕೊಡ್ತೀರಲ್ಲ ನೀವು, ಯಾ ಯಾವ ಥರ ಕೆಟಗರಿಯವ್ರು ಆಲ್ರೆಡಿ ಬರ್ತಾ ಇದ್ದಾರಾ?
ಹೌದು, ಬರ್ತಿದ್ದಾರೆ. ಸೊ
ಬ್ಯಾಚ್ ವೈಸ್ ಮಾಡ್ತೀರಾ, ಆನ್ಲೈನಾ ಆಫ್ಲೈನಾ, ಹೇಗೆ ಯಾವ ರೀತಿ?
ಹಾಂ, ಇಲ್ಲ, ಸದ್ಯಕ್ಕೆ ಇವಾಗ ಆನ್ ಇದು ಆಫ್ಲೈನೇ ಮಾಡ್ತಾ ಇರೋದು.
ಎಲ್ಲಿ ಕ್ಲಾಸ್ ನಡೆಯೋದಿಲ್ಲೇನಾ?
ಹಾಂ, ಇಲ್ಲೇ ಮಾಡ್ತೀನಿ, ಸ್ಕೂಲ್ಗಳಿಗೆ ಹೋಗ್ತೀನಿ.
ಓಕೆ, ಸ್ಕೂಲ್ಗಳಿಗೆ ಹೋಗ್ತಿದ್ದೀರಾ?
ಸೊ ಹೌದೌದು, ಸ್ಕೂಲ್ಗಳಿಗೆ ಇವಾಗ ಸ್ಟಾರ್ಟ್ ಮಾಡಿರೋದು ಈ ವರ್ಷ, ಅದೇ ಟೂ ತೌಸಂಡ್ ಫೋರ್ಟೀನಲ್ಲಿ ಸ್ಟಾರ್ಟ್ ಮಾಡಿರೋದು.
ಹ್ಞೂ. ಈ ಆರ್ಟ್ಗೆ ಏನಂತ ಹೆಸರು ಹೇಳ್ತಾರೆ ಇದನ್ನೆಲ್ಲ?
ಯಾವುದಕ್ಕೆ? ಇದು ಬಂದುಬಿಟ್ಟು ಆರ್ ಸಿ ಪ್ರೊಫೆಷ್ನಲ್ ಏರ್ಕ್ರಾಫ್ಟ್ ಅಂತ ಹೇಳೋದು, remote control.
R C means okay.
ಹ್ಞೂ So ಇದು ಬಂದುಬಿಟ್ಟು ಪ್ರೊಫೆಷ್ನಲ್ ಏರ್ಕ್ರಾಫ್ಟ್ ಅಂದರೆ ಇದು ನೀವು ಆಲ್ಮೋಸ್ಟ್ ಅಲ್ಲಿ ಒಂದು ಸೆವೆಂಟಿ ಟು ಹಂಡ್ರೆಡ್ ಸ್ಪೀಡ್ ಹೋಗುತ್ತೆ ಅದು.
ಹ್ಞೂ ಹ್ಞೂ
So up to two kilometre ಹೈಟಿಗೆ ಹೋಗುತ್ತೆ, ಡಿಸ್ಟೆನ್ಸು ಹೋಗುತ್ತೆ.
ಹ್ಞೂ ಹ್ಞೂ
ಇದರಲ್ಲೇ ತುಂಬ ವೆರೈಟಿ ಇದೆ. ಅಂದರೆ ಇದು ಇದು ಬಂದುಬಿಟ್ಟು ಜೆಟ್ಟು, ಅದು ಬಂದುಬಿಟ್ಟು ಹೈವಿಂಗರ್ ಟ್ರೈನರ್ ಏರ್ಕ್ರಾಫ್ಟ್ ಅದು, ಇದು ಬಂದುಬಿಟ್ಟು ಹ್ಯಾಂಡ್ ಲಾಂಚ್ ಏರ್ಕ್ರಾಫ್ಟು.
ಓಕೆ. ಓಹೋ, ಓಕೆ. ಹಾಂ
ಸೊ ಇದರಲ್ಲಿ ಬಂದುಬಿಟ್ಟು ತುಂಬ ಚಿಕ್ಕದು, ಅಂದರೆ ಬಿಗಿನರ್ ಅಂದರೆ ಮಕ್ಕಳು ಇದ್ದರೆ ಈ ಥರ. ಅಂದರೆ ಈಗ ಫಾರ್ ಎಕ್ಸಾಂಪಲು ಇದನ್ನು ಬಂದು ಹೊಡೆದ್ರೆ ಏನಾಗಲ್ಲ, ಅದನ್ನು ಬಂದು ಹೊಡೆದ್ರೆ ಮೇ ಬಿ ನಮಗೊಂದು ಸ್ವಲ್ಪ ಏಟ್ ಆಗೋ ಚಾನ್ಸಸ್ ಇರುತ್ತೆ.
ಹ್ಞೂ ಹ್ಞೂ ಓಕೆ.
ಸೊ ಮಕ್ಕಳಿಗೆಲ್ಲ ನಾವು ಇದನ್ನು ರೆಕಮೆಂಡ್ ಮಾಡೋದು. ಈಗ ಒಂದು ಫೋರ್ತ್ ಸ್ಟ್ಯಾಂಡರ್ಡ್ ಮಗು ಇದೆ, ಟೂ ಸೆಕೆಂಡ್.
ಓ ಓಕೆ, ಇಲ್ಲಿ ಏನೇನು ಮೆಟೀರಿಯಲ್ಸ್ ಎಲ್ಲ ಯೂಸ್ ಮಾಡ್ತೀರಾ ಬ್ರದರ್ ನೀವು?
ಇದು ಎಲ್ಲ ಬಂದುಬಿಟ್ಟು ಡೆಪ್ರಾನ್ ಅಂತ ಹೇಳಿ ಬರುತ್ತೆ.
ಓಕೆ.
ಸೊ ಇದನ್ನು ಬಂದುಬಿಟ್ಟು ಇಲೆಕ್ಟ್ರಾನಿಕ್ಸ್ ಎಲ್ಲನೂ ನಿಮಗೆ ಔಟ್ಸೈಡಲ್ಲಿ ಸಿಗುತ್ತೆ. ಬಟ್ ನಾನು ಬರೀ ಮಾಡೋದು ಏನಂತಂದರೆ ಈ ಫ್ರೇಮ್ ಅಂದರೆ ಡಿಸೈನು.
ಹ್ಞೂ
ಸೊ ಈ ಡಿಸೈನ್ ಮಾಡಬೇಕಂತಂದರೆ ಕಂಪ್ಲೀಟು ನಂದಾಗಿರುತ್ತೆ ಡಿಸೈನು.
ಸೊ ಇದನ್ನ ಇಲೆಕ್ಟ್ರಾನಿಕ್ಸ್ ಎಲ್ಲ ನಿಮ್ಗೆ ಸಿಗುತ್ತೆ ಔಟ್ಸೈಡು.
ಓಕೆ, ಏನಾರ ಬ್ಯಾಟ್ರಿ ಎಷ್ಟು ಟೈಮ್ ಬರುತ್ತೆ? ಇದು ಎಷ್ಟು ಟೈಮ್ ಫ್ಲೈ ಮಾಡ್ಬೋದು?
ಇದು ಬಂದುಬಿಟ್ಟು ಒಂದು ಫೈವ್ ಫೈವ್ ಮಿನಿಟ್ಸ್ ಫ್ಲೈ ಮಾಡ್ಬೋದು.
ಮಕ್ಳಿಗೆ ತುಂಬ ಇಷ್ಟ ಆಗುತ್ತಲ್ಲ, ಅವರೇ ಕಲಿತು ಅವರೇ ಮಾಡೋದ್ರಿಂದ.
ಹೌದು, ತುಂಬ ಇಷ್ಟ. ಹೌದು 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 ಹ್ಞೂ ಹ್ಞೂ
ಈ ಥರ ಕಲೆನ ಕಲಿತ್ರೆ, ಆರ್ ಸಿ ಏರ್ಕ್ರಾಫ್ಟ್ ಕಲೆನ ಕಲಿತ್ರೆ ಅವ್ರಿಗೇನೆಲ್ಲ ಬೆನಿಫಿಟ್ ಇದೆ?
ಹ್ಞೂ ಹ್ಞೂ
ಇದನ್ನು ಯಾವ ರೀತಿಯೆಲ್ಲ ಯೂಸ್ ಮಾಡ್ಕೋಬೋದು ಅವರ ಫ್ಯೂಚರಲ್ಲಿ?
ಸೊ ಇವಾಗ ಫ್ಯೂಚರ್ಗೆ ಅಂತಂದರೆ ನಾನು ಹೇಳ್ತೀನಿ ನೋಡಿ, ಫ್ಲೈಯಿಂಗ್ ಕಾರ್ ಅನ್ನೋದು ಬರ್ತಿದೆ ಇವಾಗ. ಇವಾಗ ಈಗ ತುಂಬ ಜನ ಲಕ್ಸುರಿ ಕಾರ್ ಇಟ್ಕೊಂಡಿರ್ತಾರೆ. ಒಂದು ಕೋಟಿ ಅಲ್ಲ ನೂರು ಕೋಟಿನೂ ಕೊಟ್ಟು ಎಷ್ಟೇ ತೊಗೊಂಡ್ರು ಅವ್ರು ರೋಡಲ್ಲೇ ಓಡಬೇಕು, ಟ್ರಾಫಿಕಲ್ಲೇ ಸಿಕ್ಕಾಕೋಬೇಕು. ಬಟ್ ನಿಮ್ಮ ಫ್ಲೈಯಿಂಗ್ ವೆಹಿಕಲ್ ಅನ್ನೋದಿದ್ದರೆ ನಿಮ್ಮ ಮನೆ ಮೇಲೇ ಟೇಕ್ ಆಫ್ ಮಾಡಿಬಿಟ್ಟು ನೀವು ಎಲ್ಲಿ ಹೋಗಬೇಕು ಅಲ್ಲಿ ಹೋಗ್ಬೋದು. ಸೊ ನಿಮಗೆ ಎಷ್ಟು ಪರ್ಸೆಂಟೇಜ್ ಟೈಮ್ ಉಳಿಯುತ್ತೆ ಅಂತಂದರೆ seventy to ninety percent time ಉಳಿಯುತ್ತೆ ನಿಮಗೆ.
ಓಕೆ.
ಈಗ ನಾನು ಎಲೆಕ್ಟ್ರಾನಿಕ್ ಸಿಟಿಗೆ ಹೋಗ್ಬೇಕು ಎಚ್ ಎಸ್ ಆರಿಂದ, ನಾನು ಸಿಗ್ನಲ್ ಸಿಲ್ಕ್ ಬೋರ್ಡಲ್ಲೇ ಎಷ್ಟೊಂದು ಟೈಮ್ ಹೋಗ್ಬಿಡತ್ತೆ. ಬಟ್ ಅದು ಹಾಗಲ್ಲ, ಅದು ಹಿಂಗೆ ಹೋಗ್ಬಿಡುತ್ತೆ ಅದು. ಸೊ ಆ ಸ್ಕಿಲ್ ಅಂದರೆ ಅವ್ರಿಗೆ ಅಷ್ಟು ನಾಲೆಡ್ಜ್ ಎಲ್ಲ ಬರುತ್ತೆ. ಅಂದರೆ ನಾವು ಆ ಥರ ಹೇಳ್ಕೊಡ್ತಿರೋದು ಇವಾಗ. ಸೊ ಬೇಸಿಕಲಿ ಇದನ್ನು ಫ್ಲೈ ಮಾಡಿದ್ರೆ ರಿಯಲ್ ಕಾರ್ನು ಕೂಡ ಅದೇ ಥರ ಇರುತ್ತೆ. ರೈಟ್ ಅಂದರೆ ರೈಟೇ ಆಗೋದು, ಲೆಫ್ಟ್ ಅಂದರೆ ಲೆಫ್ಟೇ ಆಗೋದು, ಮುಂದೆ ಹೋದರೆ ಮುಂದೆ, ಹಿಂದೆ ಬಂದರೆ ಹಿಂಗೆ.
ಹ್ಞೂ ಹ್ಞೂ
ಇದರಲ್ಲೂ ಕೂಡ ಅದನ್ನೇ ಇರುತ್ತೆ. ಬಟ್ ಇದು ಹ್ಯೂಮನ್ಲೆಸ್ ಏರ್ಕ್ರಾಫ್ಟು, ಅದು ಹ್ಯೂಮನ್ ಏರ್ಕ್ರಾಫ್ಟು.
ಓಕೆ.
ಸೊ ಇಲ್ಲಿ ಇದನ್ನು ಕಲ್ತ್ಕೊಂಡ್ಬಿಟ್ರೆ ಅದರಲ್ಲಿ ಅವ್ರು ಆರಾಮಾಗಿ ಅವರೇ ದುಡ್ಡು ವೇಸ್ಟ್ ಮಾಡ್ದೇ, ಈಗ ಒಂದು ಕಲಿಬೇಕಂದ್ರೆ ಮಿನಿಮಮ್ಮು ಡ್ರೋನ್ ಪೈಲಟ್ ಕಲಿಬೇಕಂತಂದರೆ ಅಂದ್ಕೊಳ್ಳಿ, ಒಂದು ಹತ್ತು ಲಕ್ಷನಾದರೂ ಖರ್ಚಾಗುತ್ತೆ ಅಂದ್ಕೊಳ್ಳೋಣ.
ಹ್ಞೂ ಹ್ಞೂ
ಇದನ್ನು ಬರೀ ಒಂದು ಫೈವ್ ಟು ಟೆನ್ ತೌಸಂಡಲ್ಲಿ ಅವ್ರು ಕಲ್ತ್ಬಿಟ್ರೆ ಆಮೇಲೆ ಅವರೇ ಅದನ್ನು ಟೇಕ್ ಆಫ್ ಮಾಡ್ಬೋದು.
ಹ್ಞೂ ಹೌದಲ್ವಾ?
ಸೊ ಅಷ್ಟು ಡಿಫರೆನ್ಸ್ ಬರುತ್ತೆ ಅದು.
ಓಕೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.